ನಮಸ್ಕಾರ, ನಾನು ಪವಿತ್ರ ಭಾಗವತ್, Mrs Bhagavath ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ mixture ಮಾಡುವ ವಿಧಾನವನ್ನು ತೋರಿಸ್ತಾ ಇದ್ದೇನೆ. ಸಂಜೆ ಟೀ ಕಾಫಿ ಜೊತೆಗೆಲ್ಲ ಈ ರೀತಿ ಏನಾದರೂ ಕುರುಕುರಿ ತಿಂಡಿ ಇದ್ರೆ ಚೆನ್ನಾಗಾಗ್ತದೆ ಅಲ್ವಾ? ಹಾಗಾಗಿ ಈ ಕುರುಕುರಿ ತಿಂಡಿಯನ್ನ ಮನೆಯಲ್ಲೇ ಯಾವ ರೀತಿಯಾಗಿ ಮಾಡೋದಂತ ತೋರಿಸ್ತಾ ಇದ್ದೇನೆ. ಹೊರಗಡೆಯಿಂದೆಲ್ಲ ತರೋದಕ್ಕಿಂತ ಮನೆಯಲ್ಲೇ ನಮಗೆ ಬೇಕಾದ ಎಣ್ಣೆಯಲ್ಲಿ ಮಾಡಿಕೊಂಡ್ರೆ ಆರೋಗ್ಯಕ್ಕೂ ಒಳ್ಳೇದಲ್ವಾ? ಹಾಗಾಗಿ ಈ ಮಿಕ್ಸ್ಚರನ್ನು ಇವತ್ತು ತೋರಿಸ್ತಾ ಇದ್ದೇನೆ. ಯಾವ ರೀತಿಯಾಗಿ ಮಾಡೋದಂತ ಈಗ ನೋಡೋಣ ಬನ್ನಿ. ಮೊದಲಿಗೆ ಅದಕ್ಕೆ ಬೇಕಾಗುವಂತಹ ಖಾರದ ಕಡ್ಡಿಯನ್ನು ಮಾಡ್ಕೊಳ್ಳಿಕ್ಕೆ ನಾನು ಆಲೂಗಡ್ಡೆಯನ್ನು ಬೇಯಿಸಿ ತುರ್ಕೊಳ್ತಾ ಇದ್ದೇನೆ. ಒಂದೂವರೆ ಆಲೂಗಡ್ಡೆಯನ್ನು ಬಳಸ್ತಾ ಇದ್ದೇನೆ. ಚಿಕ್ಕ ಸೈಜಿನ ಆಲೂಗಡ್ಡೆ ಆಗಿರೋದ್ರಿಂದ ಒಂದೂವರೆ ಹಾಕಿದ್ದೇನೆ. ದೊಡ್ಡದಾದರೆ ಒಂದನ್ನು ಬಳಸ್ಬೋದು. ಅಳತೆ ನಾನು ಹಾಕಿದ ಅಳತೆಯಲ್ಲೇ ಮಾಡ್ಕೊಳ್ಳಿ, ಚೆನ್ನಾಗಿ ಬರ್ತದೆ. ನಂತರ ಇದಕ್ಕೆ ಜೀರಿಗೆ ಮೆಣಸು ಅಥವಾ ಗಾಂಧಾರಿ ಮೆಣಸಿನ ಪುಡಿಯನ್ನು ನಾನು ಬಳಸ್ತಾ ಇದ್ದೇನೆ. ತುಂಬ ಖಾರವಾಗಿರ್ತದಲ್ಲ ಹಾಗಾಗಿ. ನಂತರ ನೀರಿನಲ್ಲಿ ನೆನೆಸಿಟ್ಟಿರುವಂತಹ ಇಂಗನ್ನು ಹಾಕ್ಕೊಂಡಿದ್ದೇನೆ. ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಕೆಂಪು ಮೆಣಸಿನ ಪುಡಿಯನ್ನು ಬಳಸ್ಕೊಂಡ್ರೆ ಕಲರ್ ಸ್ವಲ್ಪ ಚೇಂಜ್ ಆಗಿ ಬರ್ತದೆ. ಇದು ಕಲರ್ ಗೊತ್ತಾಗೋದಿಲ್ಲ, ಕಡಲೆ ಹಿಟ್ಟಿನಲ್ಲಿರುವಂತಹ ಹಳದಿ ಬಣ್ಣದಲ್ಲಿಯೇ ಮಿಕ್ಸ್ಚರಿನ ಕಡ್ಡಿ ರೆಡಿ ಆಗ್ತದೆ. ನಿಮಗೆ ಕಲರ್ ಬಂದರೆ ತೊಂದರೆ ಇಲ್ಲ ಅಂದರೆ ಕೆಂಪು ಮೆಣಸಿನ ಪುಡಿಯನ್ನು ಹಾಕ್ಕೊಳ್ಬೋದು. ಇದು ಚೆನ್ನಾಗಿ ಖಾರ ಕೊಡ್ತದೆ. ಜೀರಿಗೆ ಮೆಣಸಿನ ಪುಡಿ ತುಂಬಾನೇ ಚೆನ್ನಾಗಾಗ್ತದೆ ಈ ರೀತಿ ಖಾರ ಕಡ್ಡಿಗೆಲ್ಲ ಹಾಕಿದಾಗ. ಒಮ್ಮೆ ಎಲ್ಲವನ್ನ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೇನೆ. ದೊಡ್ಡ ಲೋಟದಲ್ಲಿ ಎರಡು ಲೋಟವನ್ನ ಮೊದಲು ಹಾಕ್ಕೊಳ್ತೇನೆ. ನನ್ನ ಬೌಲ್ ಸ್ವಲ್ಪ ಚಿಕ್ಕದಾಗಿದ್ರಿಂದ ಎರಡನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ನಂತರ ಎಷ್ಟಾಗುತ್ತೆ ಅಂತ ನೋಡಿಕೊಂಡು ಮತ್ತೆ ಬೇಕಾದರೆ ಹಾಕ್ಕೊಳ್ಬೋದು ಅಂತ ಎರಡು ಕಪ್ ಹಾಕ್ಕೊಂಡಿದ್ದೇನೆ. ನೀರನ್ನು ಹಾಕ್ತಾ ಸ್ವಲ್ಪ ಮೆತ್ತಗಾಗಿಯೇ ಕಲಿಸ್ಕೊಳ್ತೇನೆ. ತುಂಬ ಗಟ್ಟಿಯಾಗಿ ಇದನ್ನು ಕಲಿಸೋದಿಲ್ಲ, ಮೆತ್ತಗಾಗಿಯೇ ಕಲಿಸ್ಕೊಳ್ಳೋದು. ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಳ್ತಾ ಮಿಕ್ಸ್ ಮಾಡ್ಕೊಳ್ಬೇಕು. ಒಮ್ಮೆಲೆ ಜಾಸ್ತಿ ನೀರನ್ನು ಹಾಕ್ಕೊಂಡ್ರೆ ಗಂಟಾಗುವ ಸಾಧ್ಯತೆ ಇರ್ತದೆ. ಕುಗ್ಗಿದ ನಂತರ ಮತ್ತೆ ಸ್ವಲ್ಪ ಒಂದು ಕಪ್ ಆಗುವಷ್ಟು ಹಿಟ್ಟು ಮತ್ತು ರುಚಿಗೆ ಉಪ್ಪು ಮತ್ತು ಖಾರದ ಪುಡಿಯನ್ನು ಹಾಕ್ಕೊಂಡಿದ್ದೇನೆ. ಹಿಟ್ಟು ಹಾಕಿದ್ರಿಂದ ಅದಕ್ಕಾಗುವಷ್ಟು ಮತ್ತೆ ಉಪ್ಪು ಮತ್ತು ಖಾರವನ್ನು ಹಾಕ್ಕೊಂಡೆ. ಚೆನ್ನಾಗಿ ಕಲಸಿ ಇಟ್ಕೊಂಡಿದ್ದೇನೆ. ಈಗ ಅದಕ್ಕೆ ಬೇಕಾದಂತಹ ಬೂಂದಿ ಕಾಳನ್ನು ಮಾಡ್ಕೊಳ್ಳಿಕ್ಕೆ ಒಂದು ಕಪ್ ಆಗುವಷ್ಟು ಕಡಲೆ ಹಿಟ್ಟು, ರುಚಿಗೆ ಬೇಕಾಗುವಷ್ಟು ಉಪ್ಪು, ನೀರಿನಲ್ಲಿ ನೆನೆಸಿಟ್ಟಿರುವಂತಹ ಇಂಗು, ಹಾಗೆ ಇದಕ್ಕೂ ಕೂಡ ಜೀರಿಗೆ ಮೆಣಸಿನ ಪುಡಿಯನ್ನು ಹಾಕ್ಕೊಂಡು ಒಮ್ಮೆ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಳ್ತಾ ಗಂಟಿಲ್ಲದ ಹಾಗೆ ಇದನ್ನು ಸ್ವಲ್ಪ ನೀರಾಗಿ ಮಾಡ್ಕೊಳ್ಬೇಕು. ದೋಸೆ ಹಿಟ್ಟಿನ ಹದಕ್ಕಿಂತ ಸ್ವಲ್ಪ ನೀರಾಗಿರಬೇಕು. ತುಂಬ ನೀರಾದರೂ ಕೂಡ ಚೆನ್ನಾಗಾಗೋದಿಲ್ಲ, ಸ್ವಲ್ಪ ಗಟ್ಟಿಯಾದರೂ ಕೂಡ ಚೆನ್ನಾಗಾಗೋದಿಲ್ಲ. ಅದು ನಾನು ತೋರಿಸ್ತೇನೆ ನಂತರ, ಕಲಸಿದ ನಂತರ. ಆ ಹದದಲ್ಲಿ ನಾವು ಹಿಟ್ಟನ್ನು ಮಾಡ್ಕೊಳ್ಬೇಕು. ತುಂಬ ನೀರಾದರೆ ಬೂಂದಿ ಶೇಪ್ ಚೆನ್ನಾಗಿ ಬರುವುದಿಲ್ಲ, ಹಾಗೆ ಗಟ್ಟಿ ಆದರೆ ಬೂಂದಿ ಕಾಳು ಇಳಿಯುವುದಿಲ್ಲ, ಹಾಗೆ ಒಳಗಡೆ ಒಂದು ರೀತಿ ಟೊಳ್ಳು ಬಿಟ್ಟು ಬರುವುದಿಲ್ಲ, ಗಟ್ಟಿ ಗಟ್ಟಿ ಆಗ್ತದೆ. ಹದವಾಗಿ ನಾವು ಈ ಹಿಟ್ಟನ್ನು ಮಾಡ್ಕೊಳ್ಬೇಕು. ನೋಡಿ, ಈ ರೀತಿಯಲ್ಲಿ ಹಿಟ್ಟನ್ನು ರೆಡಿ ಮಾಡ್ಕೊಂಡಿದ್ದೇನೆ.
ಪರ್ಫೆಕ್ಟಾಗಿ ಹಿಟ್ಟು ರೆಡಿಯಾಗಿದೆ. ಮೊದಲಿಗೆ ನಾನು ಬೂಂದಿ ಕಾಳನ್ನು ಕರ್ಕೊಳ್ತೇನೆ. ಬೂಂದಿ ಹಿಟ್ಟು ಕಲಸಿ ಇಟ್ಟು ಜಾಸ್ತಿ ಹೊತ್ತು ಬಿಡಬಾರ್ದು, ಹಾಗಾಗಿ ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಕಾದ ಎಣ್ಣೆಯಲ್ಲಿ ಈ ಬೂಂದಿ ಜಾರ್ ಸಿಗ್ತದಲ್ಲ, ಅದರಲ್ಲಿ ಹಾಕಿ ಮಾಡ್ಕೊಳ್ತಾ ಇದ್ದೇನೆ. ಸ್ವಲ್ಪ ಸ್ವಲ್ಪನೇ ಹಾಕಿ ಮಾಡ್ತಾ ಇದ್ದೇನೆ. ತುಂಬ ಮತ್ತೆ ಮತ್ತೆ ಹಾಕಿ ಜಾಸ್ತಿ ಬಾಣಲೆ ತುಂಬ ಮಾಡಿಕೊಂಡ್ರೂ ಚೆನ್ನಾಗಿ ಆಗೋದಿಲ್ಲ. ಹದವಾಗಿ ಹಾಕಿ ಮಾಡ್ಕೊಳ್ಬೇಕು. ಮೊದಲಿಗೆ ಕರೆದು ನೋಡಿದರೆ ತುಂಬ ಚೆನ್ನಾಗಿ ಬಂದಿದೆ, ಕಲರ್ ಕೂಡ ಚೆನ್ನಾಗಿ ಬಂದಿದೆ, ನೋಡಬಹುದು. ಪ್ರತಿ ಬಾರಿ ಕರಿದ ನಂತರ ಹಿಂದ್ಗಡೆ ಹಿಟ್ಟು ಅಂಟ್ಕೊಂಡಿರ್ತದಲ್ಲ, ಅದನ್ನು ಒಂದ್ಸಲ ಕ್ಲೀನ್ ಮಾಡ್ಕೊಳ್ಳಿ. ಆಗ ಎಲ್ಲವೂ ಕೂಡ ಬೂಂದಿ ಕಾಳು ರೌಂಡಾಗಿ ಬರ್ತದೆ. ಅದೇನಾದರೂ ಹಾಗೆ ಹಿಟ್ಟು ಉಳಿದ್ರೆ ಅದು ಶೇಪ್ ಸ್ವಲ್ಪ ಉದ್ದುದ್ದಾಗಿ ಬರುವ ಸಾಧ್ಯತೆ ಇರ್ತದೆ. ಹಾಗಾಗಿ ಹಿಟ್ಟನ್ನು ನೋಡಿ ಹಾಕಿದ ನಂತರ ಈ ರೀತಿ ನಿಧಾನಕ್ಕೆ ಅದನ್ನು ಜಾರನ್ನು ತಟ್ಟಬೇಕು. ಈ ರೀತಿ ತಟ್ಟಿ ಅದು ಇಳಿಬೇಕು. ನಾವು ಹಾಕ್ತಾ ಇದ್ದ ಹಾಗೆ ಅದು ಇಳಿದ್ರೆ ಶೇಪ್ ಚೆನ್ನಾಗಿ ಬರೋದಿಲ್ಲ. ಈ ರೀತಿ ತಟ್ಟಿದಾಗ ಒಂದೊಂದೇ ಕಾಳು ಇಳಿಬೇಕು ಅದರಲ್ಲಿ. ಹಾಗಾಗಿ ಈ ರೀತಿ ತಟ್ಕೊಂಡು ಮಾಡಿಕೊಂಡ್ರೆ ತುಂಬಾನೇ ರೌಂಡ್ ರೌಂಡ್ ಆಗಿ ಬೂಂದಿ ಕಾಳು ಬರ್ತದೆ. ಹಿಟ್ಟಿನ ಹದ ನೀವು ನೋಡ್ಬೋದು ಎಷ್ಟು ಯಾವ ರೀತಿಯಾಗಿ ಇದೆ ಅಂತ. ಅದೇ ಹದದಲ್ಲಿ ಮಾಡ್ಕೊಳ್ಳಿ. ಶೇಪ್ ಯಾವ ರೀತಿ ಬರ್ತಾ ಇದೆ ಅಂತ ಚೆಕ್ ಮಾಡಿಕೊಂಡು ಮಾಡ್ಕೊಳ್ಳಿ. ಎಲ್ಲ ಬೂಂದಿಯನ್ನು ಕರೆದಾದ ನಂತರ ಖಾರದ ಕಡ್ಡಿಯನ್ನು ಕೂಡ ಕರ್ಕೊಳ್ತಾ ಇದ್ದೇನೆ. ನಾನು ಸಪೂರದ ಕಡ್ಡಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಅದಕ್ಕೆ ಬೇಕಾದ ಅಚ್ಚನ್ನು ಹಾಕ್ಕೊಂಡು ಹಿಟ್ಟನ್ನು ಹಾಕಿ ಮಾಡ್ಕೊಳ್ತಾ ಇದ್ದೇನೆ. ಸ್ಪೂನಿನಲ್ಲಿ ಹಾಕ್ಕೊಂಡ್ರೆ ತುಂಬಾ ಸುಲಭವಾಗಿ ಅದಕ್ಕೆ ಹಾಕ್ಬೋದು ನಾವು ಅಚ್ಚಿಗೆ. ಒಮ್ಮೆ ಬಿಟ್ಟ ನಂತರ ಒಂದು ಕಡೆ ಬೇಯುದ್ರೊಳಗಡೆ ಮತ್ತೆ ಪುನಃ ಅದಕ್ಕೆ ಹಿಟ್ಟನ್ನು ಹಾಕಿ ಇಟ್ಕೊಂಡು ಇನ್ನೊಂದು ಕಡೆ ತಿರುವಿ ಹಾಕಿ ಎರಡು ಕಡೆ ಚೆನ್ನಾಗಿ ನೊರೆ ನಿಲ್ಲುವ ತನಕ ಕರೆದು ತೆಕ್ಕೊಂಡ್ರೆ ಆಯಿತು. ಖಾರದ ಕಡ್ಡಿ ಕೂಡ ರೆಡಿಯಾಗಿದೆ. ಕರೆದಿಟ್ಟಿರುವಂತಹ ಬೂಂದಿಯ ಜೊತೆಗೆ ಕರಿದಂತಹ ಖಾರದ ಕಡ್ಡಿಯನ್ನು ಕೂಡ ಹಾಕ್ಕೊಳ್ತಾ ಇದ್ದೇನೆ. ಖಾರದ ಕಡ್ಡಿ ಎಲ್ಲ ಕರೆದಾದ ನಂತರ ಈಗ ಇದಕ್ಕೆ ಕಾರ್ನ್ ಇದು ಸಿಗ್ತದೆ ಅವಲಕ್ಕಿ, ಅದನ್ನು ಹಾಕ್ಕೊಂಡು ಕರ್ಕೊಳ್ತಾ ಇದ್ದೇನೆ. ದಿನಸಿ ಅಂಗಡಿಗಳಲ್ಲೆಲ್ಲ ಕೇಳಿದರೆ ಕೊಡ್ತಾರೆ, ಜೋಳದ ಅವಲಕ್ಕಿ ಅಂತ ಕೂಡ ಹೇಳ್ತಾರೆ, ಕೇಳಿದ್ರೆ ಕೊಡ್ತಾರೆ. ತುಂಬ ಸುಲಭವಾಗಿ ಸಿಗ್ತದೆ. ಹಾಕ್ತಾ ಇದ್ದ ಹಾಗೆ ಅದು ಕೂಡ ಅರಳಿ ಬರ್ತದೆ. ಸೆಂಡಿಗೆ ಎಲ್ಲ ಕರಿದ ಹಾಗೆ ಕರ್ಕೊಂಡ್ರೆ ಆಯಿತು. ಇದನ್ನು ಹಾಕೋದ್ರಿಂದ ತಿನ್ಲಿಕ್ಕೂ ಕೂಡ ಚೆನ್ನಾಗೇ ಆಗ್ತದೆ, ಹಾಗೆ ನೋಡ್ಲಿಕ್ಕೂ ಕೂಡ ಚೆನ್ನಾಗಾಗ್ತದೆ mixture. ಅದನ್ನೆಲ್ಲ ಕರೆದ ನಂತರ ಅವಲಕ್ಕಿಯನ್ನು ಕರ್ಕೊಳ್ತಾ ಇದ್ದೇನೆ. ದಪ್ಪ ಅವಲಕ್ಕಿಯನ್ನು ಬಿಸಿ ಬಿಸಿ ಎಣ್ಣೆಯಲ್ಲಿ ಹಾಕಿ ಜಸ್ಟ್ ಒಂದು ನಿಮಿಷದೊಳಗಡೆ ಎಲ್ಲ ಇದನ್ನು ಕರೆದು ತೆಗಿಬೋದು. ಅವಲಕ್ಕಿ ಬೇಗನೆ ಆಗ್ತದೆ. ಅವಲಕ್ಕಿ ಮಾತ್ರ ಸ್ವಲ್ಪ ಎಣ್ಣೆ ಜಾಸ್ತಿ ಇರ್ತದೆ, ಸ್ವಲ್ಪ ಕಾರ್ನ್ ಇದು ಕೂಡ ಹಾಗೆ ಸ್ವಲ್ಪ ಜಾಸ್ತಿ ಎಣ್ಣೆಯನ್ನು ಹೀರ್ತದೆ. ಅದೆಲ್ಲ ಕರೆದ ನಂತರ ನೆಲಗಡಲೆಯನ್ನು ಕೂಡ ಹಾಕ್ಕೊಂಡು ಕರೆದು ತೆಕ್ಕೊಳ್ತಾ ಇದ್ದೇನೆ. ಇದೆಲ್ಲವೂ ಕೂಡ ಆಪ್ಷನಲ್, ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಳ್ಬೋದು. ಅಷ್ಟೇ ಹಾಕಬೇಕು ಇಷ್ಟೇ ಹಾಕಬೇಕು ಅಂತಿಲ್ಲ. ನೆಲಗಡಲೆ ಜಾಸ್ತಿ ಇಷ್ಟಪಡುವರಾದರೆ ಜಾಸ್ತಿ ಹಾಕ್ಕೊಳ್ಬೋದು, ಕಡಿಮೆ ಬೇಕು ಅಂದರೆ ಕಡಿಮೆ ಹಾಕ್ಕೊಳ್ಬೋದು. ಈ ಅವಲಕ್ಕಿ, ಕಾರ್ನ್ ಎಲ್ಲದೂ ಕೂಡ ಅಷ್ಟೇ, ಎಷ್ಟು ಬೇಕೋ ನಿಮಗೆ ಅಷ್ಟನ್ನು ಹಾಕ್ಕೊಂಡು ಮಾಡ್ಕೊಳ್ಬೋದು. ನಂತರ ಪುಟಾಣಿಯನ್ನು ಕೂಡ ಹಾಕ್ಕೊಳ್ತಾ ಇದ್ದೇನೆ.
ಪುಟಾಣಿ ಜಸ್ಟ್ ಹಾಕಿ ಮೇಲೆ ಎತ್ತರ ಆಯಿತು, ತುಂಬ ಹೊತ್ತು ಬಿಡೋದು ಬೇಡ, ಕೆಂಪಾಗಿ ಹೋದ ತನಕ ಬಿಡೋದೆಲ್ಲ ಬೇಡ. ನಂತರ ಸ್ವಲ್ಪ ಗೋಡಂಬಿಯನ್ನು ಕೂಡ ಎಣ್ಣೆಯಲ್ಲಿ ಹಾಕಿ ಕರಿದು ತೆಕ್ಕೊಳ್ತಾ ಇದ್ದೇನೆ. ಗೋಡಂಬಿ ಹಾಕಿದ ನಂತರ ಎಣ್ಣೆಯ ಬಣ್ಣ ಸ್ವಲ್ಪ ಬದಲಾಗ್ತದೆ, ಅದರಲ್ಲಿ ಒಂದು ರೀತಿ ಸೊನೆ ಇರ್ತದಲ್ಲ, ಹಾಗಾಗಿ ಕಲರ್ ಚೇಂಜ್ ಆಗ್ತದೆ ಎಣ್ಣೆದು. ನಂತರ ಕರಿಬೇವಿನ ಸೊಪ್ಪನ್ನು ಹಾಕಿ ಕರಿದು ತೆಕ್ಕೊಳ್ತಾ ಇದ್ದೇನೆ. ಎಲ್ಲವೂ ಕೂಡ ಕರ್ದಾಗಿದೆ. ಈಗ ಇದಕ್ಕೆ ದ್ರಾಕ್ಷಿ ಬೇಕಾದರೂ ನೀವು ಹಾಕ್ಕೊಳ್ಬೋದು, ನಾನು ದ್ರಾಕ್ಷಿಯನ್ನು ಬಳಸ್ತಾ ಇಲ್ಲ. ದ್ರಾಕ್ಷಿಯನ್ನು ಹಾಗೆ ಹಾಕ್ಕೊಳ್ಳೋದು, ಮತ್ತೆ ಅದನ್ನು ಕರಿಯುವ ಅಗತ್ಯ ಇಲ್ಲ. ಎಲ್ಲವನ್ನು ಕೂಡ ಕರಿದು ತೆಗೆದಿಟ್ಕೊಂಡಿದ್ದೇನೆ. ಕಾರ್ನ್ ಕರೆದಿದ್ದಕ್ಕೆ ಅವಲಕ್ಕಿಯನ್ನು ಹಾಕಿದ್ದೇನೆ. ನಂತರ ಹುರಿದಿರುವಂತಹ ನೆಲಗಡಲೆ, ಪುಟಾಣಿ, ಗೋಡಂಬಿ, ಕರಿಬೇವಿನ ಸೊಪ್ಪು ಎಲ್ಲವನ್ನ ಹಾಕ್ಕೊಂಡು ಮೊದಲಿಗೆ ಇದಕ್ಕೆ ನಾವು ಉಪ್ಪು ಖಾರವನ್ನು ಹಾಕ್ಕೊಳ್ಬೇಕು. ಇದಕ್ಕೆ ಉಪ್ಪು ಖಾರ ಹಾಕಿರೋದಿಲ್ಲಲ್ಲ ಅವಲಕ್ಕಿ ಕಾರ್ನಿಗೆಲ್ಲ, ಅದಕ್ಕೆಲ್ಲ ಬೇಕಾಗುವಷ್ಟು ಉಪ್ಪು ಹಾಗೆ ಅಚ್ಚ ಖಾರದ ಪುಡಿಯನ್ನು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೇನೆ. ಖಾರ ನಿಮಗೆ ಅಗತ್ಯಕ್ಕೆ ತಕ್ಕಂತೆ ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ನಂತರ ಮಿಕ್ಸ್ ಮಾಡಿಕೊಂಡು ಈಗಾಗಲೇ ಕರೆದಿಟ್ಟಿರುವಂತಹ ಬೂಂದಿಯ ಕಾಳು ಹಾಗೂ ಖಾರದ ಕಡ್ಡಿಯ ಮಿಶ್ರಣಕ್ಕೆ ಇದನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ರುಚಿ ರುಚಿಯಾದ homemade mixture ರೆಡಿ. ತುಂಬಾ ಚೆನ್ನಾಗಾಗ್ತದೆ, ಖಂಡಿತ ಮಾಡಿ ನೋಡಿ. ನಿಮಗೆ ಇಷ್ಟ ಇದೆ ಅಂದರೆ ಸ್ವಲ್ಪ ಸಕ್ಕರೆಯನ್ನು ಪೌಡ್ರ್ ಮಾಡಿ ಕೂಡ ಸೇರಿಸ್ಕೊಳ್ಬೋದು, ಇಲ್ಲಾಂದರೆ ಹಾಗೆ ಕೂಡ ಮಾಡ್ಬೋದು. ನಿಮಗೆ ಹೇಗೆ ಬೇಕು ಹಾಗೆ ಮಾಡ್ಕೊಳ್ಳಿ. ನಾನಿಲ್ಲಿ ಮತ್ತೆ ಸಕ್ಕರೆಯನ್ನು ಸೇರಿಸ್ತಾ ಇಲ್ಲ. ರುಚಿ ರುಚಿಯಾದ mixture ರೆಡಿ ಆಗಿದೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಖಂಡಿತ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆಯನ್ನು ಕಮೆಂಟಲ್ಲಿ ತಿಳಿಸಿ. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೇನೆ. ಖಂಡಿತ ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಇದೇ ರೀತಿ ಇನ್ನೂ ಹೆಚ್ಚಿನ ರೆಸಿಪಿಗಳೊಂದಿಗೆ ಬರ್ತೇನೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿಯವರೆಗೂ ನಮಸ್ಕಾರ.